ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿದ್ದು ಸಂವಿಧಾನಕ್ಕೆ ಏನ್ ಬೆಲೆ ಇದೆ ಈ ಕರ್ನಾಟಕದಲ್ಲಿ?
ಕ್ಯಾಸ್ಟು ಕ್ಯಾಸ್ಟು ಜಾತಿ ಜಾತಿಯಿಂದನೇ ಮಾಡೋದು. ನಮಗೆ ಜಾತಿಯಿಂದನೇ ನಮ್ಮನ್ನು ಕುಗ್ಗಿಸ್ತದೆ ಜನ್ಮ. ನಮಗೆ ಕುಗ್ಗಿ ಕುಗ್ಗಿ ಹೋಯ್ತದೆ ಜನ್ಮ, ನೆನೆಸ್ಕೊಂಡ್ರೆ ಅಳು ಬರುತ್ತೆ.
ಎಲ್ಲ ನನ್ನ ಪೌರಕಾರ್ಮಿಕ ಸಂಗಾತಿಗಳಿಗೆ ನಮಸ್ಕಾರ. ಆ, ಮುಖ್ಯವಾಗಿ ಇವತ್ತು ಒಂದು ಈ ವಿಡಿಯೋ ಮಾಡೋದಕ್ಕೆ ಮುಖ್ಯ ಕಾರಣ, ಬ್ಯಾಡ್ರಹಳ್ಳಿಯಲ್ಲಿ ಐದು ಜನ ಮಹಿಳೆಯರ ಮೇಲೆ ಪಾಪ ಕಸ ಗುಡಿಸ್ತಾ ಇದ್ದಂಥ ಮಹಿಳೆಯರನ್ನು ಕಸ ಎತ್ತಿಲ್ಲ ಅಂತ ಹೇಳಿ ಹೀನಾಯವಾಗಿ ಬಡ್ದು, ಬೈದು, ತುಣಿದು, ಅವರ ಹೊಟ್ಟೆಗೆಲ್ಲ ನೋವಾಗುವ ಹಾಗೆ ಮಾಡಿ ಆ ಮಹಿಳೆಯರನ್ನು ಹೀನಾಯವಾಗಿ ನಿಂದಿಸಿದಂಥ ಒಂದು ಅಮಾನುಷ್ಯವಾದಂಥ ಘಟನೆ ನಡೆದಿದೆ.
ನನ್ನ ಹೆಸರು ಲಕ್ಷ್ಮಿ ಅಂತೇಳಿ, ಬ್ಯಾಡರಹಳ್ಳಿ ಸೆವೆಂಟಿ ಟು ವಾರ್ಡ್ನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಹತ್ತುವರೆ, ಬುಧವಾರ ಹನ್ನೊಂದನೇ ತಾರೀಕು ಹತ್ತುವರೆ ಮಸ್ಟ್ರಿಂಗ್ ಮುಗಿಸಿ ನಾವು ಗ್ಯಾಂಗ್ ವರ್ಕಲ್ಲಿ ಎಂಟು ಜನ ಕೆಲಸ ಮಾಡ್ತಾಯಿದ್ದೋ. ಬ್ಯಾಡ್ರಳ್ಳಿ ಭಾರತ್ ನಗರ ಹದಿನಾಲ್ಕರ ಕ್ರಾಸ್ನಲ್ಲಿ. ಅಲ್ಲಿ ಕೆಲಸ ಮಾಡಬೇಕಾದ್ರೆ ಮುಕ್ಕಾಲ್ ರೋಡ್ ಮುಗ್ದಿತ್ತು. ಮುಕ್ಕಾಲ್ ರೋಡ್ ಮುಗ್ದಿರೋ ಟೈಮಲ್ಲಿ ಒಂದು ಮನೆಯಮ್ಮ ಬಂದುಬಿಟ್ಟು, ಇಲ್ಲಿ ತುಂಬ ಕಸ ಇದೆ, ತೆಗ್ದಿಲ್ಲ, ನೀವು ಬಂದು ಬಂದು ಕುತ್ಕೊಂಡು ಹೋಗ್ತಿದ್ದೀರಾ, ಕಸ ತೆಗಿತಾ ಇಲ್ಲ ಅಂತ ಅಂದರು. ಅಲ್ಲಿ ಕಸ ಜಾಸ್ತಿ ಇರೋದ್ರಿಂದ ಗಾಡಿ ಬರುತ್ತೆ ಅಕ್ಕ, ಗಾಡಿ ತುಂಬ್ಕೊಂಡು ಹೋಗುತ್ತೆ ಅಂತ ಹೇಳ್ದು. ಇಲ್ಲ, ನೀವು ಬರ್ತೀರಾ, ಎತ್ಕೊಂಡು ಹೋಗೋದಿಲ್ಲ, ನೀವೇ ತುಂಬಿ ತುಂಬಿ ಇಲ್ಲಿ ಹಾಕಿ ಹೋಗಿದ್ದೀರಾ ಅಂತ ಬೈತಾ ಇದ್ರು. ಇಲ್ಲಕ್ಕ, ಗಾಡಿ ಬರುತ್ತೆ, ತುಂಬ್ಕೊಂಡು ಹೋಗುತ್ತೆ ಅಂತ ಹೇಳಿದ್ರು. ಅವರು ಕೇಳ್ದಿರ ನಮ್ಮ ಮೇಲೆ ಜಗಳ ಮಾಡಿದ್ದಾರೆ, ಜಾತಿ ನಿಂದನೆ ಮಾಡಿದ್ದಾರೆ. ನಮ್ಮನ್ನು ತುಂಬ ಕೀಳು ಮಟ್ಟದಲ್ಲಿ ಕೆಳ ಕೆಳ ಕೆಟ್ಟ ಮಾತಲ್ಲಿ ತುಂಬ ಬೈದಿದ್ದಾರೆ. ಅಮ್ಮ ಮಗ ಇಬ್ಬರು ಬೈದು ನಮ್ಮನ್ನು ಹಿಡ್ಕೊಂಡು ಹೊಡಿಬಾರ್ದ ಜಾಗಕ್ಕೆಲ್ಲ ಹೊಡೆದು, ನನ್ನ ಫೋನು ಹೊಡೆದಾಕಿ ಸಹ ನನ್ನ ಜೊತೇಲಿ ಕೆ ಜಗಳ ಬಿಡ್ಸ್ಕೊಳಕ್ಕೆ ಬಂದವ್ರನ್ನೂ ಹಿಡ್ದು ಹೊಡೆದಿದ್ದಾರೆ.
ಆದ್ರೆ ಈ ಥರ ಸುಮಾರು ವಿಚಾರ ಇವತ್ತು ಇವ್ರ ಮೇಲೆ ಕೈ ಮಾಡಿದ್ದಾರೆ. ಆದ್ರೆ ಚಿಕ್ಕ ಪುಟ್ಟ ವಿಚಾರಗಳು ಸುಮಾರು ಈ ಥರ ಒಂದು ರೀತಿ ಲೈಂಗಿಕ ಕಿರುಕುಳ ಕೊಡೋದು, ಒಂದು ಜಾತಿ ನಿಂದನೆವಾಗಿ ಮಾತಾಡೋದು ಸುಮಾರು ಕಡೆ ನಡೀತಾ ಇದೆ ಪೌರ ಕಾರ್ಮಿಕರ ಮೇಲೆ. ಇದ್ರ ಬಗ್ಗೆ ಒಂದು ಬಿ ಬಿ ಎಂ ಪಿ ಅವ್ರ ಆಕ್ಷನ್ ತಗೋಬೇಕು.